Shri Sai Vaibhava Trust Malleshanapalya ವತಿಯಿಂದ ಶ್ರೀ ಗುರು ದತ್ತಾತ್ರೇಯ, ಶ್ರೀ ಗುರು ಸಾಯಿಬಾಬಾ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅಮೃತ ಶಿಲೆಯ ವಿಗ್ರಹವನ್ನ ಹೊಂದಿದ ನೂತನ ದೇವಸ್ಥಾನದ ಉದ್ಘಾಟನಾ ಸಮಾರಂಭವು ಕಳೆದ 3 ದಿನಗಳಿಂದ ಅತಿ ವಿಜೃಂಭಣೆಯಿಂದ ಜರುಗಿತು. 20-2-2024ರಂದು ಕಳಸದ ಪ್ರತಿಷ್ಠಾಪನೆ ಹಾಗೆ ಸಂಜೆ 4 ಗಂಟೆಗೆ ಮಂಟಪ ಪ್ರವೇಶ ಮಾಡಲಾಯಿತು. ನಿನ್ನೆ ಬೆಳಗ್ಗೆ 8 ಗಂಟೆಗೆ ಚಂಡಿಕಾ ಹೋಮ, ಪೂರ್ಣಾಹುತಿ ಹೋಮ ಮಾಡಲಾಯಿತು. ಇನ್ನು ಸಂಜೆ 4 ಗಂಟೆಗೆ ಪಲ್ಲಕ್ಕಿಯಲ್ಲಿ ಶ್ರೀ ಗುರು ದತ್ತಾತ್ರೇಯ, ಶ್ರೀ ಗುರು ಸಾಯಿಬಾಬಾ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮೂರ್ತಿಯನ್ನ ಇಟ್ಟು ಮಲ್ಲೇಶನ ಪಾಳ್ಯದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ನಂತರದ ಹೊಸ ದೇವಾಲಯದ ಆವರಣದಲ್ಲಿ ಮಹಾಪೂರ್ಣಾಹುತಿ ಹೋಮ, ಮಹಾಸುದರ್ಶನ ಹೋಮ ಮಾಡಲಾಯಿತು. ಇಂದು ಮುಂಜಾನೆ 5 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 3 ಅಮೃತ ಶಿಲೆಯ ವಿಗ್ರಹಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. ನಂತರ ಶ್ರೀ ಗುರು ದತ್ತಾತ್ರೇಯ, ಶ್ರೀ ಗುರು ಸಾಯಿಬಾಬಾ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಹೋಮವನ್ನ ಮಾಡಲಾಯಿತು. ಆನಂತರ ಮಾಜಿ ಬಿಬಿಎಂಪಿ ಸದಸ್ಯ ಎಂ ಕೃಷ್ಣಪ್ಪ ಹಾಗೂ ಸ್ಥಳೀಯ ಮುಖಂಡರಾದ ರಾಮೂರವರು ಕುಂಭಾಭಿಷೇಕವನ್ನ ನೆರವೇರಿಸಿದರು.
ಪುಷ್ಪಾಲಂಕಾರವಾದ ವಿಗ್ರಹಗಳನ್ನ ನೋಡಿದ ಭಕ್ತರ ಮನಸ್ಸು ಪುಲಕಿತವಾಯಿತು. ಮಂಗಳಾರತಿ ಸಮಯದಲ್ಲಿ ಆ ವಿಗ್ರಹಗಳಿಗೆ ಜೀವ ಬಂದಂತೆ ಭಾಸವಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಮೂರು ಗುರುಗಳ ದರ್ಶನವನ್ನ ಮಾಡಿ ಪುನೀತರಾದರು. ಇನ್ನು ಈ ಸಮಾರಂಭಕ್ಕೆ ಆಗಮಿಸಿದ್ದ ಅತಿಥಿಗಳಿಗೆ ಸನ್ಮಾನ ಮಾಡಲಾಗಿದ್ದು, ಈ ಕಾರ್ಯಕ್ರಮಕ್ಕೆ Bengaluru ಸೆಂಟ್ರಲ್ನ ಸಂಸದರಾದ ಪಿಸಿ ಮೋಹನ್ ಆಗಮಿಸಿ ಹರ್ಷವನ್ನ ವ್ಯಕ್ತಪಡಿಸಿದರು.
ಇವತ್ತು ನನಗೆ ಭಾಳ ಸಂತೋಷ ಆಗ್ತಾದೆ. ಮಲ್ಲೇಶ್ ಪಾಳ್ಯದಲ್ಲಿ ಇವತ್ತು ದತ್ತಾತ್ರೇಯ, ಗುರು ದತ್ತಾತ್ರೇಯ, ಆಮೇಲೆ ಶಿರಡಿ ಬಾಬಾ, ಗುರು ರಾಘವೇಂದ್ರ ಸ್ವಾಮಿ ಮೂರೂ ದೇವರುಗಳನ್ನು ಒಟ್ಟಿಗೆ ಇಟ್ಟಿರುವಂಥದ್ದನ್ನು ನಾನು ಮೊದಲನೇ ಬಾರಿಗೆ ನೋಡ್ತಾ ಇದ್ದೀನಿ. ನನಗನ್ಸುತ್ತೆ ದೇಶದಲ್ಲಿ ಎಲ್ಲೂ ಕೂಡ ಈ ತರಹ ಮೂರು ದೇವರುಗಳು ಒಟ್ಟಿಗಿರುವಂಥದ್ದಿಲ್ಲ. ಇದು ನಿಜವಾಗ್ಲೂ ಕೂಡ ಬಹಳ ಸಂತೋಷ. ಬಂದಿರೋರು ಕೂಡ ಯಾಕೆ ಅಂತಂದರೆ ಎಲ್ಲರಿಗೂ ಕೂಡ ಬಹಳ ಸಂತೋಷದಿಂದ ಇದ್ದಾರೆ. ಇವತ್ತು ಆ ದೇವರು ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಲಿ ಅಂತೇಳಿ ಬೇಡ್ತೀನಿ.
ಸರ್, ಈ ಕ್ಷೇತ್ರ ಒಂದು 200 ಮೀಟರ್ ಒಳಗೆ ಸುಮಾರು ಒಂದು 5 ದೇವಸ್ಥಾನಗಳು ಬರುತ್ತೆ ಸರ್. 200-300 ಮೀಟರ್ ಒಳಗೆ.
ಹಾಂ,
ಈ ತರ ಕ್ಷೇತ್ರ ನಿಮ್ಮ ಕ್ಷೇತ್ರದಲ್ಲಿ ಇದಕ್ಕೆ ಎಷ್ಟು ಹೆಮ್ಮೆ ಇದೆ?
ಇಲ್ಲ, ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಜನ ಕೂಡ ಸಂಖ್ಯೆ ಕೂಡ ಜಾಸ್ತಿ ಇದೆ. ಯಾಕೆಂದರೆ ನೋಡಿ, ಇವತ್ತು ಓಪನಿಂಗ್ ದಿವಸನೇ ಎಷ್ಟೊಂದು ಜನ, ವಾರದ ದಿನ ಇದ್ರೂ ಕೂಡ ಜನಗಳು ಕೆಲಸಕ್ಕೆ ರಜೆ ಹಾಕಿ ಬಂದು ಇವತ್ತು ದೇವ್ರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಜನಸಂಖ್ಯೆ ಕೂಡ ಜಾಸ್ತಿ ಮಲ್ಲೇಶಪಾಳ್ಯದಲ್ಲಿ ಇರೋದ್ರಿಂದ ಇವತ್ತು ನಿಜವಾಗ್ಲೂ ಕೂಡ ಬಹಳ ಒಂದು ಸಂತೋಷದ ಸುದ್ದಿ ಇದು.
ಸರ್, ಅದೇ ರೀತಿ ಧಾರ್ಮಿಕ ಕಾರ್ಯಕ್ರಮಗಳು ಈಗಿನ ಕಾಲಘಟ್ಟಕ್ಕೆ ಎಷ್ಟು ಅವಶ್ಯಕತೆ ಇದೆ?
ಇಲ್ಲ, ಬಹಳ ಜನರು ಭಕ್ತಾದಿಗಳಿದ್ದಾರೆ, ಇವಾಗ ಹೆಚ್ಚು ಕೂಡ ಆಗಿದ್ದಾರೆ. ಇವತ್ತು ಯಂಗ್ಸ್ಟರ್ಸ್ ಅಲ್ಲೂ ಕೂಡ ನೀವು ನೋಡಬಹುದು, ಶಿರಡಿ ಬಾಬಾ ಮತ್ತೆ ರಾಘವೇಂದ್ರ ಸ್ವಾಮಿ ಭಕ್ತರು ಬಹಳ ಇದ್ದಾರೆ ಯಂಗ್ಸ್ಟರ್ಸ್ ಅಲ್ಲಿ.
ಅಲ್ಲ, ಜನವರಿ 22ಕ್ಕೆ ರಾಮ ಮಂದಿರ ಉದ್ಘಾಟನೆ ಆಯಿತು. ಅದೇ ರೀತಿ ಇವತ್ತು ಫೆಬ್ರವರಿ 22ಕ್ಕೆ ಇಲ್ಲಿ ಉದ್ಘಾಟನೆ ಆಯಿತು.
ಬಹಳ ಸಂತೋಷ.
ಇನ್ನು ಸಿವಿ ರಾಮನ್ ನಗರದ ಶಾಸಕರಾದ ಎಸ್ ರಘುರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ದೇವಾಲಯವನ್ನ ನಿರ್ಮಿಸಲು ಕಾರಣವಾದವರನ್ನ ಶ್ಲಾಘಿಸಿದರು.
ದತ್ತಾತ್ರೇಯ ರಾಘವೇಂದ್ರ, ಗುರು ರಾಘವೇಂದ್ರ ಅವರು ಮತ್ತು ಸಾಯಿಬಾಬಾ ಮೂರು ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿ ನಮ್ಮ CV Raman Nagar ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಎಲ್ಲ ಸ್ನೇಹಿತರು ರಾಮವರು, ಕೃಷ್ಣ ಅವರು, ನಮ್ಮ ವೆಂಕಟಾಚಲಪತಿಯವರು, ನಮ್ಮ BVK Chandru ಅವರು, ವೀರಪ್ಪ ಸರ್ ಅವರು, ಅನೇಕರು ಎಲ್ಲ ಇವರು ತಂಡ ಇವತ್ತು ಇದಕ್ಕೆ ಯುವಕರು ಅನೇಕರು, ರಾಮವರ ತಂಡ ಒಂದು ದೊಡ್ಡ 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 ತಂಡ ಇದೆ. ಅವರು ನಿರಂತರವಾಗಿ ಕಳೆದ ಒಂದು 4-5 ವರ್ಷದಿಂದ ಇದನ್ನು ಮಾಡಬೇಕು ಅಂತೇಳಿ ಕನಸನ್ನು ಕಟ್ಕೊಂಡು ಅದ್ಭುತವಾಗಿ ಇವತ್ತು ಸಾಯಿಬಾಬಾ ಬಾಬಾ ಮಂದಿರ ಇವತ್ತು ದತ್ತ ಅವ್ರದ್ದು ಮತ್ತು ಗುರು ರಾಘವೇಂದ್ರರು ಎಲ್ಲರನ್ನೂ ತಂದು ಇವತ್ತು ನಮ್ಮ ಮಲ್ಲೇಶ್ ಪಾಳ್ಯಕ್ಕೆ ಸಾಕಷ್ಟು ದೇವಸ್ಥಾನಗಳು, ಇಲ್ಲಿ ಪಿಳೇಕಮ್ಮನ ದೇವಸ್ಥಾನ, ಗಣಪತಿ ದೇವಸ್ಥಾನ, ಜಲಕಂಠೇಶ್ವರನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ಅದರ ಜೊತೆ ಈ ದೇವಸ್ಥಾನದಲ್ಲಿ ಮತ್ತು ಎಲ್ಲ ಕಡೆಯೂ ಪ್ರತಿದಿನ ಅನ್ನದಾನವನ್ನು ಮಾಡುವಂಥ ಕಾರ್ಯಕ್ರಮ ಸಾಕಷ್ಟು ನಮ್ಮ ಯುವಕರು ಇದರಿಂದ ಎಲ್ಲ ಇಡೀ Bengaluru ಇನ ಜನತೆ ಒಂದು ಸ್ಫೂರ್ತಿಯಾಗಿ ಇದನ್ನು ಸ್ವೀಕಾರ ಮಾಡಬೇಕು. ಈ ಥರ ಒಳ್ಳೆಯ ಕಾರ್ಯಕ್ರಮಗಳು ಇವತ್ತು ಬಾಬಾ ದರ್ಶನವನ್ನು ಕೊಡಿಸಿ ಸುಮಾರು 45 ಜನ ಕರ್ಕೊಂಡೋಗಿ ಅವರು ಅಲ್ಲಿ ದರ್ಶನವನ್ನು ಪಡ್ಕೊಂಡು ಬಂದು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ರಾಮು ಅವರು, ಕೃಷ್ಣ ಅವರು, ನಮ್ಮ ಎಲ್ಲ ನಮ್ಮ ವೆಂಕಟಾಚಲಪತಿ ಸರ್ ಅವರು, ಎಲ್ಲ ಯುವಕರಿಗೆ, ಎಲ್ಲ ಹಿರಿಯರಿಗೆ, ಎಲ್ಲ ತಾಯಂದಿರಿಗೆ, ಎಲ್ಲ ಭಕ್ತಾದಿಗಳಿಗೆ, ಮಲ್ಲೇಶನ ಪಾಳ್ಯದ ಪ್ರತಿಯೊಬ್ಬರಿಗೂ ಇದರಿಂದ ತುಂಬ ಉಪಯೋಗ ಆಗುತ್ತೆ. ನಮ್ಮ ಇವತ್ತು ಏನೇ ಡಾಕ್ಟ್ರ್ ಹತ್ರ ಹೋದ್ರೂ ಡಾಕ್ಟ್ರು ಯಾವಾಗಲೂ ಹೇಳ್ತಾರೆ, ನಿಮ್ಮ BP, sugar, cholesterol ಎಲ್ಲ ಕಂಟ್ರೋಲ್ ಇರಬೇಕು ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಬಂದರೆ ಧ್ಯಾನ ಮಾಡಿದ್ರೆ, ಪೂಜೆ ಮಾಡಿದ್ರೆ ಎಲ್ಲವೂ ಕಂಟ್ರೋಲ್ ಬರುತ್ತೆ, ಎಲ್ಲರೂ ಆರೋಗ್ಯವಾಗಿರ್ತೀವಿ ಅಂತೇಳಿ ಇಡೀ ಇವತ್ತು ಮಲ್ಲೇಶನ ಪಾಳ್ಯ ಒಂದು ಮಂದಿರವಾಗಿ ನಿರ್ಮಾಣವಾಗಿದೆ. ಹೆಜ್ಜೆ ಹೆಜ್ಜೆಗೂ ದೇವಸ್ಥಾನಗಳು ನಿರ್ಮಾಣ ಮಾಡಿದ್ದಾರೆ. ಈ ಥರ ನಾನು ನೋಡಲೇ ಇಲ್ಲ. ಕಳೆದ ಒಂದು 20 ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಈ ಭಾಗದಲ್ಲಿ ಆಗಿದೆ. ಎಲ್ಲ ಯುವಕರು ಇದು ಎಲ್ಲ ನಮ್ಮ ಮನೆ ಅಂತೇಳಿ ಎಲ್ಲರೂ ನಮ್ಮ ಸ್ನೇಹಿತರು ಭಾವಿಸಿ ಇದನ್ನು ಆ ಒಂದು ಸಂಭ್ರಮವನ್ನು ಮನೆಯಲ್ಲಿ ಯಾವ ರೀತಿ ಮದುವೆ ನಮ್ಮ ಕಾರ್ಯಕ್ರಮಗಳಾಗುತ್ತೋ ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಾಮು ಅವರು, ಕೃಷ್ಣ ಅವರು, ನಮ್ಮ ಎಲ್ಲ ನಾರಾಯಣ್ ಸರ್ ಅವರಿರ್ಬೋದು, ವೆಂಕಟಾಚಲಪತಿ ಅವರು ಇರ್ಬೋದು, ನಮ್ಮ ರವಿ ಅವರು ಇರ್ಬೋದು, ಎಲ್ಲ ಸ್ನೇಹಿತರು ಪ್ರತಿಯೊಬ್ಬರೂ ಇದನ್ನು ಸೇರ್ಕೊಂಡು ಮಾಡಿದ್ದಾರೆ. ಮತ್ತೊಮ್ಮೆ ನಮ್ಮ ಎಲ್ಲ ನಾಗರಿಕರಿಗೆ, ಅದರಲ್ಲೂ Malleshanapalya, Maruti Nagar, Kaggadasapura, CV Raman Nagar, GM Palya, Byrasandra, ಆಜುಬಾಜು ಎಲ್ಲ ಊರುಗಳಿಗೂ ಶುಭವನ್ನು ಉಂಟು ಮಾಡಿದ್ದಾರೆ. ರಾಮುವನ ತಂಡ, ಕೃಷ್ಣ ಅವರ ತಂಡ ಎಲ್ಲರಿಗೂ ಮತ್ತೊಮ್ಮೆ ಅವರಿಗೆ ಬಹುಶಃ 3 ದಿವಸದಿಂದ ನಿದ್ದೆ ಇಲ್ಲ ಅನಿಸುತ್ತೆ. ನಿನ್ನೆ ರಾತ್ರಿ ಫೋನ್ ಮಾಡಿದ್ರು, 10 ಗಂಟೆಗೆ ಬರಬೇಕು ನೀವು ಅಂತ ಹೇಳಿದರು. ಅದು ನನಗೆ ಗೊತ್ತಿತ್ತು 11 ಗಂಟೆಗೆ ಹೋದರೆ ಇದು ಸೂಕ್ತ, ಸ್ವಲ್ಪ ನಾವು ಒಳಗಡೆ ಹೋಗ್ಬೋದು ಅನ್ನುವಂಥ ಒಂದು ವಾತಾವರಣ ಆಗಿರುತ್ತೆ. 10 ಗಂಟೆಗೆಲ್ಲ ಸಾಕಷ್ಟು ಮಿತ್ರರು ಸೇರಿಕೊಂಡಿದ್ದಾರೆ. ಮತ್ತು ಇವತ್ತು 120 ಜನ ಅಡುಗೆ ಭಟ್ರನ್ನ ಕರೆಸಿ ಒಂದು ಸುಮಾರು ಒಂದು 6,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲ ಜೋರಾದ ಒಂದು ಚಪ್ಪಾಳೆನ ಕೊಡಿ. ಅದರಲ್ಲೂ 3 ದಿವಸದಿಂದ ಅದರಲ್ಲೂ ಇವತ್ತು ವಿಶೇಷವಾಗಿ ಒಂದು 8,000 ಆಗುತ್ತೆ, 10,000 ಆಗುತ್ತೆ, ಎಷ್ಟು ಜನ ಆಗ್ಬೋದು. ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದವನ್ನು ಕೊಟ್ಟು, ಊಟವನ್ನು ಕೊಟ್ಟು ಅವರಿಗೆ ಮನಸ್ಸು ಸಂತೋಷವನ್ನು ಮಾಡುವಂಥ ಕೆಲಸವನ್ನು ನಮ್ಮ ಎಲ್ಲ ಸ್ನೇಹಿತರು, ನಮ್ಮ ಮಿತ್ರರು, ನನ್ನ ಆತ್ಮೀಯ ಗೆಳೆಯರು ಮಾಡಿದ್ದಾರೆ. ಯಾವತ್ತೂ ನಾವು ಅವ್ರಿಗೆ ಚಿರು ಋಣಿಯಾಗಿರ್ತೀವಿ. ಇಷ್ಟೊಂದು ಆಭಾರಿಯಾಗಿ ನಮ್ಮನ್ನು ಕರೆಸಿ ನಮ್ಮನ್ನು ಅವ್ರ ಜೊತೆ ಸೇರಿಸ್ಕೊಂಡು ಈ ಒಂದು ತಂಡದಲ್ಲಿ ನಮ್ಮನ್ನು ಇಟ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ಆ ಸಾಯಿಬಾಬನ ಕೃಪೆ ಎಲ್ಲರಿಗೂ, ಎಲ್ಲ ಕುಟುಂಬದವ್ರಿಗೂ, ಮಲ್ಲೇಶನಪಾಳ್ಯದ ಮತ್ತು ಮಾರುತಿ ನಗರದ ಎಲ್ಲ ಸ್ನೇಹಿತರು, ಎಲ್ಲ ಕುಟುಂಬದವ್ರಿಗೂ ಶುಭವನ್ನು ದೇವರು ಉಂಟು ಮಾಡಲಿ, ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯವನ್ನು ಕೊಡಲಿ, ಎಲ್ಲ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಸ್ಥಳೀಯರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ರು.
ಇವತ್ತು ನನ್ನ ಹೆಸರು ರಾಮಾಯಣಪ್ಪ ಅಂತ. ಈ ಮಲ್ಲೇಶ್ ಕಾರ್ಯಕ್ರಮ ಇವತ್ತು ಬಾಬಾ ದೇವರು ದತ್ತಾತ್ರೇಯ ಸ್ವಾಮಿ ಪ್ರತಿಷ್ಠಾಪನೆ ಇಟ್ಕೊಂಡಿದ್ದೀವಿ. ಎಲ್ಲ ಊರಿನ ಗ್ರಾಮಸ್ಥರು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಭಾಳ ಆನಂದವಾದ ಕಾರ್ಯಕ್ರಮ. ಊರು ವಿಚಾರದಲ್ಲಿ ಎಲ್ಲ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತಾ ಇದೆ. ಮುಂದೆನೂ ನಾವು ಇದೇ ರೀತಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.
ಅಲ್ಲೇ ಮೊದಲಿಗೆ ಗ್ರಾಮಸ್ಥರು ಒಂದು 6 ಕಿಲೋಮೀಟರ್ 7 ಕಿಲೋಮೀಟರ್ ಹೋಗ್ಬೇಕಾಯ್ತು ಸಾಯಿಬಾಬಾ ದರ್ಶನ ಮಾಡೋಕ್ಕೆ ಅಥವಾ ರಾಘವೇಂದ್ರ ಸ್ವಾಮಿ.
ಹೌದು, ಮುಂದೆ ಇಲ್ಲಿಂದ ಹಲಸೂರ್ಗೆ ಹೋಗ್ಬೇಕಾಗಿತ್ತು. ಈಗ ಇಲ್ಲಿ ಆಗಿರೋದ್ರಿಂದ ಭಾಳ ಅನುಕೂಲ ಆಯಿತು. ಎಲ್ಲ ಭಕ್ತಾದಿಗಳಿಗೂ ಬಂದು ದರ್ಶನ ಮಾಡಿ ಮಾಡ್ಕೊಂಡು ಹೋಗ್ತಾರೆ.
1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲೇ 4 ದೇವಸ್ಥಾನಗಳಿದಾವೆ.
ಹಾಂ
ಸೊ ಎಲ್ಲಾ ದೇವರುಗಳನ್ನು ಒಂದೇ ಸತಿ ವೀಕ್ಷಣೆ ಮಾಡ್ಕೊಂಡು ಹೋಗ್ಬೋದು ಅಂತ.
ಹಾಂ, 4 ದೇವಸ್ಥಾನ ಬಂದರೆ ಭಕ್ತಾದಿಗಳು 4 ನೋಡಿಕೊಂಡು ಶಿವನ ದೇವಸ್ಥಾನನ ದರ್ಶನ ಮಾಡಿಕೊಂಡು ಎಲ್ರಿಗೂ ಒಳ್ಳೇದಾಗ್ತದೆ ಅಂತ ಮಾಡ್ಕೊಂಡು.
ಓಂ ಸಾಯಿರಾಮ್ ಶಿರಡಿ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ. ಇಂದು ನಮ್ಮ ಮಲ್ಲೇಶಪಾಳ್ಯದಲ್ಲಿ ಬಾಬಾ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಾಗೂ ಪೂಜೆಯನ್ನು ಗ್ರಾಮಸ್ಥರು, ಊರಿನ ಹಿರಿಯರು ಇಂದು ನಡೆಸಿಕೊಡುತ್ತಾರೆ. ಭಕ್ತಾದಿಗಳು ಬಾಬಾ ದರ್ಶನಕ್ಕೆ ಬಂದು ದರ್ಶನವನ್ನು ಪಡೆದು ತಾವು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಭಕ್ತಾದಿಗಳಲ್ಲಿ ವಿನಂತಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಮೂರು ಗುರುಗಳು ಒಟ್ಟಿಗೆ ಬಂದಿರೋದು ಎಲ್ಲೂ ನಾವು ನೋಡಿಲ್ಲ. ನಮ್ಮ ಮಲ್ಲೇಶಪಾಳ್ಯ ಜನತೆಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಇದು ಮಾಡೋರ್ಗು ಎಲ್ಲರಿಗೂ, ಬಂದಿರೋರ್ಗು ಎಲ್ಲರಿಗೂ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ಒಂದು ಅಷ್ಟು ಖುಷಿ ಆಗ್ತದೆ, ಹೇಳೋಕ್ಕಾಗ್ತಾಯಿಲ್ಲ, ಬಾಯಲ್ಲಿ ಶಬ್ದಗಳೇ ಬರ್ತಾ ಇಲ್ಲ. ಬೆಳಗ್ಗೆ ನಾವು ಪ್ರಾಣ ಪ್ರತಿಷ್ಠಾಪನೆಗೆ ಬಂದಿದ್ವಿ. ಈಗ ಏನು ಹೇಳ್ಬೇಕಂದ್ರೆ, ಹೋದ ತಿಂಗಳು ಅಯೋಧ್ಯದಲ್ಲಿ ಆಯಿತು, 22 ಜಾನ್ವರಿ ಅಯೋಧ್ಯದಲ್ಲಿ ಆಯಿತು. ಸೊ ನಮ್ಮ ಮಲ್ಲೇಶ್ ಪಾಳ್ಯದಲ್ಲೂ 22 ಫೆಬ್ರವರಿಲಿ ಆಗಿದೆ. ಸೊ ತುಂಬ ಖುಷಿ ಆಗ್ತಿದೆ. ಏನಂದ್ರೆ ಇದೆಲ್ಲ ಒಂದು ದೈವಾನುಗ್ರಹ ಇದ್ರೆ ಮಾತ್ರ ಈ ಥರ ಸ್ಥಳದಲ್ಲಿ ಗುರುಗಳು ಬರೋದು. ಸೊ ಗುರುಗಳು ಬಂದಿದ್ದಾರೆ ಅಂದ್ರೆ ನಮ್ಮ ಮಲ್ಲೇಶ್ ಪಾಳ್ಯಗೆ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ನೋ ಒಂದು ಅನ್ಸುತ್ತೆ.
ಈ 3 ದಿನ ಆಗಮಿಸಿದ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನ ಕೂಡ ಮಾಡಲಾಗಿತ್ತು. ಒಟ್ಟಿನಲ್ಲಿ Bengaluru ಇನ CV Raman ನಗರದ ಮಲ್ಲೇಶನಪಾಳ್ಯ ಧಾರ್ಮಿಕ ಕೇಂದ್ರವಾಗಿರುವುದಂತೂ ಸತ್ಯ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.